ಮುಕ್ತಾ ಮತ್ತು ಕಾರ್ತಿಕ್ ಮದುವೆಯ ಶುಭಾಶಯಗಳು. Wish you the both happy married life. ಮತ್ತೇನು ಜರುಗಿತು ಇತ್ತೀಚೆಗೆಲ್ಲ? ಏನೇನು ಜರುಗಿತು ಅಂದರೆ, ಇತ್ತೀಚೆಗೆ ವಿಶ್ವ ಆಹಾರ ಸಂರಕ್ಷಣಾ ದಿನ ಜರುಗಿತು. ಹೌದು, ಇದು ಇಂದಿನ ದಿನಗಳಲ್ಲಿ ಬಹು ಮಹತ್ವವನ್ನು ಪಡೆದುಕೊಂಡಿದೆ. ಇದಕ್ಕಾಗಿ ಒಂದು ವಿಶೇಷ ಖಾದ್ಯ, ಅದು ಏನೆಂದರೆ ಹಲಸಿನ ಕೊಟ್ಟಿಗೆ ಅಥವಾ ಕಡಬು. ಇದನ್ನು ಮಾಡುವುದು ಹೇಗೆ? ಅಕ್ಕಿ ಹಾಗೂ ಹಲಸಿನ ಹಣ್ಣು ಮತ್ತು ಹಸಿ ಕೊಬ್ಬರಿಯನ್ನು ತಕ್ಕಷ್ಟು ಪ್ರಮಾಣದಲ್ಲಿ, ಸಮ ಸಮ ಪ್ರಮಾಣದಲ್ಲಿ ನೆನೆ ಹಾಕಿ, ನಂತರ ಎಲೆ, ಬಾಳೆ ಎಲೆ, ಅರಶಿನ ಎಲೆ ಅಥವಾ ಸಾಗವಾನಿ ಎಲೆಯಲ್ಲಿ ಗಟ್ಟಿಯಾಗಿ ರುಬ್ಬಿಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದಕ್ಕೆ ಏಲಕ್ಕಿಯನ್ನು ಸೇರಿಸಿಬಿಟ್ಟು ಫೋಲ್ಡ್ ಮಾಡಿ ಎಲೆಗಳಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಸುಮಾರು ನಲವತ್ತೈದು ನಿಮಿಷ ಇಲ್ಲಿ ಒಂದು ಗಂಟೆ ಅದನ್ನು ಕಾಯಿಸಬೇಕು ಹಬೆಯಲ್ಲಿ. ನಂತರ ರುಚಿ ಕಡುಬು ತಯಾರು. ಮೇಲೆ ತೆಂಗಿನ ಎಣ್ಣೆ ಅಥವಾ ಕಾಯಿಸಿದ ತುಪ್ಪ ಹಾಕಿದರೆ ಇನ್ನೂ ರುಚಿ ರುಚಿ ಟೇಸ್ಟ್ ಟೇಸ್ಟ್. ಹೌದು, ಇತ್ತೀಚಿನ ದಿನಗಳಲ್ಲಿ it has become an challenge. Yes, in fact ವಿಶ್ವ ಆಹಾರ ದಿನದ ಮಹತ್ವ, it's a challenge. ವಿಶ್ವ ಲಿವರ್ ದಿನ. Please take care of the liver at age fifty is very important. Yes, and do not neglect the brain tumours. This is the ಸಂದೇಶ ಆನ್ ಬ್ರೈನ್ ಟ್ಯೂಮರ್ ಡೇ.
ಇತ್ತೀಚೆಗಷ್ಟೇ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಪುಣ್ಯಸ್ಮರಣೆ ಜರುಗಿತು. ಮಾಸ್ತಿಯವರು ಅತ್ಯಂತ ಸಾಹಿತ್ಯ ವಿಷಯದಲ್ಲಿ ಗಟ್ಟಿಗವಾದ ಅವರ ವಿಷಯ ಕತೆಗಳು. ಏಕೆಂದರೆ ಈ ಅವಲೋಕನವನ್ನು ನೋಡಿ. ಅವರು ಬರೆದದ್ದು ಕೆಲವು ಸಣ್ಣ ಕತೆಗಳು. ಅದರಲ್ಲಿ ರಂಗಪ್ಪನ ಕತೆಗಳು ಹಾಗೂ ನಮ್ಮ ಮೇಷ್ಟ್ರು, ಒಂದು ಹಳೆಯ ಕತೆ, ರಂಗಸ್ವಾಮಿಯ ಅವಿವೇಕ ಬಹು ಪ್ರಸಿದ್ಧವಾದ ಕತೆಗಳು. ಕೆಳವರ್ಗದವರನ್ನು ಕುರಿತ ಜೀವನದ ಕತೆಗಳು ಈ ರೀತಿಯಾಗಿವೆ. ವೆಂಕಟಗನ ಹೆಂಡತಿ ಮತ್ತು ಆಂಗ್ಲ ನೌಕಾ ಕ್ಯಾಪ್ಟನ್ ಇತರೆ ಕತೆಗಳು. ಪುರಾತನ ಸಾಹಿತ್ಯವನ್ನು ಕುರಿತು ಅವರಿಂದ ರಚಿತವಾದ ಕತೆಗಳಲ್ಲಿ ಗೌತಮಿ ಹೇಳಿದ ಕತೆ ಹೇಮಕೂಟದಿಂದ ಬಂದ ಮೇಲೆ ಬಹು ಪ್ರಾಮುಖ್ಯವನ್ನು ಪಡೆದ ಕತೆಯಾಗಿದೆ. ಆಚಾರ್ಯರ ಪತ್ನಿ ಕೂಡ.
ಸಾರಿಪುತ್ರನ ಕೊನೆಯ ದಿನಗಳು, ಅಲ್ಲಿ ಮಂತ್ರೋದಯ ಮತ್ತು ಕುಚೇಲನ ಭಾಗ್ಯದ ಕತೆಗಳು, ಐತಿಹಾಸಿಕ ವ್ಯಕ್ತಿಗಳನ್ನು ಕುರಿತ ಕತೆಗಳು ಮಾಸ್ತಿಯವರಿಂದ ಬಹುಪ್ರಸಿದ್ಧಿಯನ್ನು ಪಡೆದಿವೆ. ಸಾಹಿತಿಗಳನ್ನು ಕುರಿತ ಕತೆಗಳು, ಇತಿಹಾಸದ ವಾತಾವರಣದ ಅನಾವರಣಿಕೆ, ಬಾದಶಹನ ನ್ಯಾಯ ಮತ್ತು ಬಾದಶಹನ ದಂಡನೆ ಎಂಬ ಕತೆಗಳು. ಹೀಗೆ ಶ್ರೀ ಮಾಸ್ತಿಯವರ ಕತೆಗಳು ಒಂದೊಂದಕ್ಕೆ ವಿಷಯಕ್ಕೆ ಕೊನೆ ಮೊದಲು ಎಂಬುವುದೇ ಇಲ್ಲ. ಹಾಗೂ ಭಾರತದ ವಿಷಯದಲ್ಲಿ ಆಂಗ್ಲರ ದೃಷ್ಟಿಯನ್ನು ಕುರಿತ ಕತೆಗಳು ಇಲ್ಲಿವೆ. ಇದರಲ್ಲಿ ದುಬಾಯಿ ಪಾದ್ರಿಯ ಒಂದು ಪತ್ರ ಹಾಗೂ ವಸುಮತಿ ತೀರ್ಪು, ರಂಗನಹಳ್ಳಿಯ ರಾಮ ಎಂಬ ಕತೆಗಳು ಇವೆ. ಮತ್ತು ಸಾಮಾನ್ಯ ಲೋಕಾವನದ ಕತೆಗಳು ಕೂಡ ಇವೆ. ವೈವಿಧ್ಯ, ಮಾಸ್ತಿಯವರ ದೃಷ್ಟಿ, ಸಹನೆ, ಗಂಡು ಹೆಣ್ಣಿನ ಸಮಸ್ಯೆಗಳು, ರಚನಾತಂತ್ರ, ವಿಚಾರ ಸಂಪತ್ತು, ಭಾವ ಸಂಪತ್ತು, ಶೈಲಿ, ನಿರ್ಮಲ ಸಾಹಿತ್ಯ. ಇದರಲ್ಲಿ ಅಂದರೆ ಈ ವೈವಿಧ್ಯಗಳಲ್ಲಿ ಮಾಸ್ತಿಯವರು ಎಲ್ಲವನ್ನೂ ಅನುಸರಿಸಿದಾಗ ಅವರ ಗಟ್ಟಿ ಕತೆಗಳು ಅವತರಣಿಕೆಗೊಂಡಿವೆ. ಇತಿಹಾಸದ ಕತೆಗಳು, ಕರ್ನಾಟಕದ ರಾಜರ ಇತಿಹಾಸದ ಕತೆಗಳನ್ನು ಅವಲೋಕಿಸಿದಾಗ ಚನ್ನಬಸವನಾಯಕ ಮತ್ತು ಚಿಕ್ಕ ವೀರರಾಜೇಂದ್ರ ಕತೆಗಳು, ಸಣ್ಣ ಕತೆಗಳ ಅಕಾರಾದಿ. ಹೀಗೆ ಸಾಹಿತ್ಯದಲ್ಲಿ ಕೊನೆ ಮೊದಲಿಲ್ಲದ ಗಟ್ಟಿಗ ಸಾಹಿತ್ಯದ ಗಟ್ಟಿ ಕತೆಗಳನ್ನು ಸೃಷ್ಟಿಸಿದವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ನಮನಗಳು. ಕನ್ನಡ ಸಾಹಿತ್ಯ ಲೋಕಕ್ಕೆ, ಕಥಾಲೋಕಕ್ಕೆ ಗಟ್ಟಿಗ ಸಾಹಿತ್ಯವನ್ನು ಒದಗಿಸಿದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರಿಗೆ ನಮನಗಳು.